ಪಟ್ಟಕ್ಕೆ ಯೋಗ್ಯನಲ್ಲದೇ ಇದ್ರು ಅಂಧನಾದರೂ ಅನಿವಾರ್ಯವಾಗಿ ಧೃತರಾಷ್ಟ್ರನಿಗೆ ಪಟ್ಟವನ್ನು ಕಟ್ಟುತ್ತಾರೆ. ಕುಂತಿ ಮಾತ್ರಿಯರೊಂದು ಈಗ ಅರಣ್ಯದಲ್ಲಿಯೇ ಇರುವಾಗ ಕುಂತಿಗೆ ಇರುವ ಮಂತ್ರ ಪ್ರಭಾವ ದುರ್ವಾಸರಿಂದ ಸಿಕ್ಕಿದ್ದನ್ನು ಪ್ರಯೋಗಿಸಿ ಮಕ್ಕಳನ್ನು ಪಡೆಯುತ್ತಾ ಇದ್ದಾರೆ. ಧರ್ಮರಾಜ ಯಮಧರ್ಮನಿಂದ ಲಭ್ಯವಾಗ್ತಾ ಇದ್ದಾನೆ. ವಾಯುವಿನಿಂದ ಭೀಮಸೇನ, ದೇವೇಂದ್ರನಿಂದ ಅರ್ಜುನ ಲಭ್ಯವಾಗ್ತಾನೆ. ಆಮೇಲೆ ಮಾದ್ರಿಗೂ ಕೂಡ ಉಪದೇಶವನ್ನು ಮಾಡಿಸಿ ಅಶ್ವಿನಿ ದೇವತೆಗಳಿಂದ ಯವಳ ಪುತ್ರರು ಹುಟ್ಟುತ್ತಾರೆ. ನಕುಲ ಸಹದೇವ ಎನ್ನುವುದಾಗಿ ನಾಮಧೇಯವನ್ನು ಮಾಡುತ್ತಾರೆ. ಕಾಲವು ಹೀಗೆ ಕಳೆಯುತ್ತಾ ಇರುವಾಗ ಮಾದ್ರಿಯನ್ನು ಮೋಹಿಸಿರತಕ್ಕಂತಹ ಪಾಂಡುವು ಋಷಿಗಳ ಕುಂತಿ ಅಲ್ಲಿ ಉಳಿಯುತ್ತಾಳೆ. ಮಾದ್ರಿ ಪಾಂಡುವಿನ ಜೊತೆಯಲ್ಲಿ ಸಹಗಮನವನ್ನು ಮಾಡಿ ಮೋಕ್ಷವನ್ನು ಪಡೆಯುತ್ತಾಳೆ. ಇತ್ತ ಕಡೆಯಲ್ಲಿ ಧರ್ಮರಾಜಾದಿಗಳು ಹುಟ್ಟಿದ ಮೇಲೆ ಭೀಮಸೇನ ಹುಟ್ಟುತ್ತಾ ಇದ್ದಾನೆ. ಅಲ್ಲಿ ವಾರ್ತೆಯನ್ನೆಲ್ಲ ಕೇಳಿರತಕ್ಕಂತಹ ಗಾಂಧಾರಿ ಗರ್ಭವತಿಯಾಗಿದ್ದಾಳೆ. ಗರ್ಭವತಿಯಾದವಳು ತನ್ನ ಬಸುರಿನಿಂದ ಮಗು ಹುಟ್ಟಲಿಲ್ಲ, ವರ್ಷ ಕಳೆದರು ಎನ್ನುವ ಕಾರಣಕ್ಕೆ ಬಸುರನ್ನೇ ಬಡಿದುಕೊಳ್ಳುತ್ತಾಳೆ. ಬಸುರು ಜಾರಿ ಬೀಳುತ್ತದಂತೆ ಪಿಂಡ. ಇರುವ ಹೊಟ್ಟೆಯರಗಳ ಸಾಲದೆಂದೇನ ಬಿದಿ, ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹನು ನರನೊಳ್, ಹೊಟ್ಟೆ ತುಂಬಿದ ತೋಳ ಮಲಗೀತು ನಿಂಪರನ, ತಿಟ್ಟಿಸುತ ಕರಬುವೆಯ ಮಂಕುತಿಮ್ಮ, ತಿಟ್ಟಿಸುತ ಕರಬುವೆಯ ಮಂಕುತಿಮ್ಮ. ಇರುವ ಹೊಟ್ಟೆಯ ರಗಳೆ ಸಾಲದೆಂದೇನೋ ವಿಧಿ, ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹನು ನರನೊಳ್. ಗಾಂಧಾರಿ ಆವಾಗಲೇ ಹೊಟ್ಟೆಯ ಕಿಚ್ಚಿನಿಂದ ಬಡಿದು ಆ ಬಸಿರು ಕೆಳಗೆ ಬೀಳುತ್ತದೆ. ಅದಕ್ಕಾಗಿಯೇ ಬಸುರಿನಲ್ಲಿ ಬಸುರಿನಲ್ಲಿ ಮಕ್ಕಳ ಮಕ್ಕಳಿದ್ದ ಎಲ್ಲ ಒಳ್ಳೊಳ್ಳೆಯ ಕಾರ್ಯವನ್ನು ಮಾಡಬೇಕು, ಕಥೆಗಳನ್ನು ಕೇಳಬೇಕು, ರಾಮಾಯಣವನ್ನು ಓದಬೇಕು, ಋಷಿ ಚರಿತ್ರೆಗಳನ್ನು ಕೇಳಬೇಕು. ನಾವೆಲ್ಲ ಏನು ಮಾಡ್ತೇವೆ? ಇವರಿಗೂ ನೋಡ್ತೇವೆ. ನಮ್ಮ ಮಕ್ಕಳೆಲ್ಲ ಮುಂದೊಂದು ದಿವಸ ಈ ಸಮಾಜವನ್ನು ಬಿಟ್ಟು ದೂರ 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 ಸರಿಯುತ್ತಾರೆ. ಅವರಿಗೆ ಸಂಸ್ಕಾರವನ್ನು ಕೊಡಬೇಕು ಎನ್ನುವಂತಹ ಭಾವನೆ ತಾಯಿಯಲ್ಲಿದ್ದಾಗ ಅವಳೂ ಕೂಡ ನಿತ್ಯ ಕರ್ಮದಲ್ಲಿ ಒಳ್ಳೆಯದನ್ನೇ ಸಾತ್ವಿಕ ಸ್ವಭಾವವನ್ನೇ ಬೆಳೆಸ್ತಾ ಸಾಗಿದ್ರೆ ಶಿವಾಜಿ ಅಂತವರು ಹುಟ್ಟುತ್ತಾರೆ, ರಾಮತೀರ್ಥರಂತವರು ಹುಟ್ಟುತ್ತಾರೆ, ವಿವೇಕಾನಂದರು ಹುಟ್ಟುತ್ತಾರೆ. ಹೀಗೆ ದಾರ್ಶನಿಕರು ನಮ್ಮ ಬಸುರಿಂದ ಹುಟ್ಟುವುದಕ್ಕೆ ಸಾಧ್ಯ. ಪಿಂಡ ಜಾರಿದ ಮೇಲೆ ಗಾಂಧಾರಿ ಚಿಂತಿತಳಾಗಿರುವಾಗ ವ್ಯಾಸರಿಂದ ಅನುಗ್ರಹಿತಳಾಗಿ ನೂರೊಂದು ಭರಣಿಯಲ್ಲಿ ತುಪ್ಪದ ಭಾಂಡದಲ್ಲಿ ಎಲ್ಲ ಪಿಂಡವನ್ನ ಇಡ್ತಾ ಇದ್ದಾರೆ, ಛಿದ್ರ ಮಾಡಿ. ಒಂದೊಂದು ಭಾಂಡದಿಂದ ವರುಷಗಳು ಕಳೆದ ಮೇಲೆ ಶಿಶುಗಳು ಹುಟ್ಟುತ್ತದೆ. ನೂರೊಂದು ಜನ, ನೂರು ಜನ ಕೌರವರು, ಕೊನೆಯದಾಗಿ ಒಂದು ಹೆಣ್ಣು ದುಶ್ಶಳೆ ಎನ್ನುವುದಾಗಿ ನೂರು ಜನರು ಸಂತಾನ ಬೆಳೆದು ಹೋಗ್ತದೆ. ಹೊಟ್ಟೆ ಕಿಚ್ಚಿನ ರಗಳೆ ಎನ್ನುವುದು ಪ್ರಾರಂಭವಾದದ್ದು ಅಲ್ಲಿಂದ ಬೆಳೆಯುತ್ತಾ ಇದ್ದಾರೆ. ಇತ್ತ ಕಡೆಯಲ್ಲಿ ಧರ್ಮರಾಜಾದಿಗಳಿಗೆ ಹತ್ತು ಹದಿನಾರು ವರ್ಷವಾಗುವಾಗ ಋಷಿಗಳೆಲ್ಲ ಸೇರಿ ಕುಂತಿಯ ಸಮೇತವಾಗಿ ಅವರನ್ನು ಕರೆದು Bheeshma ನೆಡೆಗೆ ತಂದು ಬಿಡುತ್ತಾ ಇದ್ದಾರೆ. ಭೀಷ್ಮಾಚಾರ್ಯರೇ, ನಿಮ್ಮ ವಂಶದ ಕುಡಿಗಳಿವು, ತೆಗೆದುಕೊಳ್ಳಿ ಎನ್ನುವುದಾಗಿ ಋಷಿಗಳೆಲ್ಲ ಹೇಳಿದಾಗ Bheeshma ಅವರನ್ನು ಕರೆದುಕೊಳ್ಳುತ್ತಾರೆ.
ಮಕ್ಕಳಿಲ್ಲ ಮಕ್ಕಳಿಲ್ಲ, ಈ ವಂಶವನ್ನು ಬೆಳೆಸುವವರಾರು ಎನ್ನುವ ಚಿಂತೆಯಲ್ಲಿದ್ದಾಗ ನೂರೈದು ಜನ ಮಕ್ಕಳು ಇಡೀ ಅರಮನೆಯಲ್ಲಿ ಎಲ್ಲ ಓಡಾಡುವಾಗ ಅಜ್ಜನಿಗಾದಂತಹ ಆನಂದವೇ ಬೇರೆ. ತನ್ನ ಹೆಗಲ ಮೇಲೆಲ್ಲ ಮಕ್ಕಳನ್ನು ಹೊತ್ತು ಆನಂದಿಸ್ತಾ ಇದ್ದಾರೆ ಭೀಷ್ಮಾಚಾರ್ಯ. ಹಸ್ತಿನಾವತಿಯ ಈ ಪ್ರಖರವಾಗಿರುವಂತಹ ಬೆಳಕು ಇಡೀ ಜಗತ್ತನ್ನೇ ಗೆಲ್ಲುವಂತಾಗಲಿ ಅನ್ನುವಂತಹ ಆಶಯವನ್ನು ಅವ ಹೊತ್ತರು. ಪಾಂಡವ ಪಾಂಡವರಿಗೂ ಕೌರವರಿಗೂ ದ್ವೇಷ ಎನ್ನುವುದು ಅಲ್ಲಿಂದಲೇ ಪ್ರಾರಂಭವಾಗಿದೆ. ವಿಷ ಹಾಕಿದರು, ಅರಗಿನ ಮನೆಗೆ ಬೆಂಕಿ ಇಟ್ಟರು. ಪಾಂಡವರ ಮಡದಿಯಾಗಿರುವಂತಹ ದ್ರುಪದನಂದನೆಯ ಸೆರಗಿಗೆ ಕೈ ಹಚ್ಚುವಲ್ಲಿಯವರೆಗೆ ಮುಟ್ಟಿರತಕ್ಕಂಥವರು ದುಶ್ಯಾಸನಾದಿಗಳೆಲ್ಲ. ಕರ್ಣ, ಶಕುನಿ ಮುಂತಾದ ದುಷ್ಟರ ಕೂಟದಿಂದ ಒಡಗೂಡಿ ಒಡಗೂಡಿರುವಂತಹ ದುರ್ಯೋಧನ ದುಷ್ಟ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಮುಂದೊಂದು ದಿವಸ ದ್ಯೂತವನ್ನ ಆಡುವುದರ ಮುಖೇನವಾಗಿ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸಕ್ಕೆ ಹೋಗ್ತಾ ಇದ್ದಾರೆ ಪಾಂಡವರು. ಆ ಎಲ್ಲ ಪ್ರತಿಜ್ಞೆಗಳನ್ನ ಪೂರೈಸಿರತಕ್ಕಂತಹ ಪಾಂಡವರು ಉಪಪ್ಲಾವ್ಯವನ್ನ ನಗರವನ್ನ ಸೇರಿ ಅಭಿಮನ್ಯುವಿನ ವಿವಾಹ ಸಂಸ್ಕಾರ ಆದಿಗಳನ್ನೆಲ್ಲ ಮುಗಿಸಿ ತನ್ನ ನಾಡನ್ನ ಕೇಳುವುದಕ್ಕೆ ಶತಾನಂದರನ್ನು ಕಳುಹಿಸಿಕೊಡ್ತಾ ಇದ್ದಾರೆ. ಆಮೇಲೆ ಅಲ್ಲೂ ಒಪ್ಪಲಿಲ್ಲ. ಸಂಜಯಾದಿಗಳು ಪಾಂಡವರ ಬಿಡಾರಕ್ಕೆ ಹೋಗುತ್ತಾರೆ. ಸಂಧಿಯಾಗಲಿಲ್ಲ. ಸ್ವತಃ ಕೃಷ್ಣನೇ ಬಂದು ನಿಲ್ಲುತ್ತಾನೆ ಹಸ್ತಿನಾವತಿಗೆ. ವಿದುರನ ಮನೆಯ ಅಂಗಳಕ್ಕೆ ಬಂದು ಅವನ ಆತಿಥ್ಯವನ್ನೆಲ್ಲ ಸ್ವೀಕರಿಸಿ ಸುಯೋಧನನ ಅರಮನೆಯ ಒಳಗೆ ಪ್ರವೇಶವನ್ನು ಮಾಡಿ ಸಂಧಾನಕ್ಕೆ ಮಾಡಬೇಕಾದಂತ ಎಲ್ಲ ಪ್ರಕ್ರಿಯೆಗಳು ಮುಗಿದ ಮೇಲೆ ಉರಬೀಜವನ್ನು ಕೊಟ್ಟಿರ್ತಾನೆ ಸುಯೋಧನ. ಯುದ್ಧ ಸೂಜಿಯ ಮನೆಯನ್ನು ಊರುವಷ್ಟು ಜಾಗವನ್ನು ಪಾಂಡವರಿಗೆ ಸಾಮದಿಂದ ಕೊಡಲಾರೆ ಎನ್ನುವಂತಹ ವಾಕ್ಯವನ್ನು ಹೇಳುತ್ತಾ ಇದ್ದಾನೆ. ಬೇಕಾಗಿರುವುದೇ ಕ್ರೋಧ. ಎಲ್ಲವೂ ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು ಎನ್ನುವಂತಹ ವ್ಯಾಮೋಹ. ಕೊನೆಯಲ್ಲಿ ಯುದ್ಧ ಸಂಗ್ರಹವಾಗುತ್ತದೆ. ಪಾಂಡವರ ಕಡೆ ಏಳು ಅಕ್ಷೋಹಿಣಿ ಸೈನ್ಯ, ಕೌರವರ ಕಡೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಒಟ್ಟು ಹದಿನೆಂಟು ಅಕ್ಷೋಹಿಣಿ ಸೈನ್ಯ ನಿರ್ಣಯವಾಗುತ್ತದೆ. ಯುದ್ಧ ಮಾಡುವುದಿಲ್ಲಿ ಧರ್ಮಕ್ಷೇತ್ರವಾಗಿರತಕ್ಕಂತಹ ಕುರುಕ್ಷೇತ್ರದಲ್ಲಿ ಗುರುವೇ ತನ್ನ ದೇಹದ ಚೂರ್ಣ ಚೂರ್ಣ ಮಾಡಿ ಧರ್ಮ ಬೆಳೆಯಲಿ ಎನ್ನುವಂತಹ ಕಾರಣದಿಂದ ತನ್ನ ದೇಹವನ್ನೇ ಅಲ್ಲಿ ತ್ಯಾಗ ಮಾಡಿದ್ದಾರೆ. ಅಂತಹ ಕ್ಷೇತ್ರದಲ್ಲಿ ಯುದ್ಧಕ್ಕೆ ಸನ್ನಿಹಿತವಾಗುತ್ತಾ ಇದ್ದಾರೆ ಪಾಂಡವರು ಕೌರವರು. ಪಾಂಡವರ ಕಡೆಯಲ್ಲಿ ದೃಷ್ಟದ್ಯುಮ್ನ ನೇತೃತ್ವ, ಸೇನಾ ನಾಯಕನಾಗುತ್ತಾರೆ. ಕೌರವರ ಕಡೆಯಲ್ಲಿ ಯಾರು ನಾಯಕರು ಅಂತ ಸಮಸ್ಯೆ. ಶಲ್ಯನೂ ಬಂದು ಸೇರಿದ್ದ, ಅನೇಕ ಅನೇಕ ಜನ ಮುಕುಟಪತಿಗಳೆಲ್ಲ ಬಂದು ಸೇರಿದ್ದಾರೆ ಕೌರವನ ಕಡೆಯಲ್ಲಿ. ಬಹಳ ಜನ ಮುಖಂಡರೆಲ್ಲ ಸೇರಿದ್ರೆ ಅಧ್ಯಕ್ಷೆಯಾಗುವುದು ಯಾರು ಅಂತ ಸಮಸ್ಯೆ. ಪಾಂಡ ಕೌರವರ ಬಿಡಾರದಲ್ಲಿಯೂ ಕೂಡ ಇದೇ ಆದ ಯಾರು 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 ಅಂತ ಚರ್ಚೆಯಾಗಿ ಕೊನೆಯಲ್ಲಿ ದ್ರೋಣಾಚಾರ್ಯರೇ ಸೇನಾ ನಾಯಕರಾಗಬೇಕು ಎನ್ನುವಂಥ ಸೂಚನೆಯನ್ನು ಕೊಡುತ್ತಾರೆ. ಆವಾಗ ಭೀಷ್ಮಾಚಾರ್ಯರಿಗೆ ಆನಂದದಲ್ಲಿ ಮಲಗಬೇಕಾದಂತಹ ಸನ್ನಿವೇಶವಾಗಿತ್ತು. ಒಂದು ಮಾತನ್ನೇ ಹೇಳ್ತಾರೆ, ಸಪ್ಪೆ ಮೆಲುವಾಗ ಸೊಪ್ಪು ಬೇಕೆಂಬಾಸೆ ಸೊಪ್ಪು ಸಿಕ್ಕರೆ, ಉಪ್ಪು ಬೇಕೆಂಬಾಸೆ ಉಪ್ಪು ಸಿಕ್ಕರೆ, ತುಪ್ಪವಿಲ್ಲೆಂಬ ಚಿಂತೆ, ತುಪ್ಪ ಸಿಕ್ಕರೆ ಕೊಪ್ಪರಿಗೆಯ ಹೊನ್ನಿಲ್ಲೆಂಬ ಚಿಂತೆ. ನೋಡಿ, ಏನೂ ಇಲ್ಲ ಅಂತಂದಾಗ ಒಂದಿಟ್ಟು ಸೊಪ್ಪು ಸಿಕ್ಕರೆ ಸಾಕಾಗಿತ್ತಪ್ಪ. ಭಗವಂತ ಸೊಪ್ಪು ಕೊಟ್ಟ, ಈ ಸೊಪ್ಪಿಗೆ ಒಂದು ಸ್ವಲ್ಪ ಉಪ್ಪ ಇದ್ರೆ ಒಳ್ಳೆಯ ರುಚಿ ಬರ್ತಿತ್ತು. ಸೊಪ್ಪು ಉಪ್ಪು ಎರಡೂ ಆದ ಮೇಲೆ ಸ್ವಲ್ಪ ತುಪ್ಪ ಬರಲಿ ಅಂತ. ಸೊಪ್ಪು ಉಪ್ಪು ತುಪ್ಪ ಎಲ್ಲ ಬಂದ ಮೇಲೆ ಹೊನ್ನು ಬರಲಿ, ಕೊಪ್ಪರಿಗೆ ಹೊನ್ನಿದ್ರೆ ಇನ್ನಷ್ಟು ಆರಾಮವಾಗಿ ಜೀವನ ಸಾಗಿಸಬೇಕು. ಒಬ್ಬ ಸಿರಿವಂತ ಇದ್ದನಂತೆ, ಏಳು ತಲೆಮಾರಿಗೆ ಸಾಕಾಗುವಷ್ಟು ಸಂಗ್ರಹ. ಪಕ್ಕದ ಮನೆಯವ ಬಡವ ಪಾಪ ಬಂದು, ಕ್ಷೇಮವೇ, ಕ್ಷೇಮವಾಗಿದ್ದೀರಿ ನೀವು, ನಿಮಗೇನು ಬೇಕು, ಏಳು ತಲೆಮಾರಿಗೆ ಸಾಕಾಗುವಷ್ಟು ಸಂಗ್ರಹ ಆಗಿದೆ ಅಂತ ಹೇಳಿದ್ರಂತೆ. ಅಪ್ಪ ಏನು ಮಾಡ್ಲಿ, ಏಳೇ ತಲೆಮಾರಿಗಾಯ್ತು, ಎಂಟನೇ ಹುಟ್ಟುಕೊಂಡು ಏನು ಮಾಡ್ತಾನೋ ಇವ, ಮೂರು ತಲೆಮಾರಿನವರೆಗೆ ಇರ್ತಾನೋ ಇಲ್ವೋ ಗೊತ್ತಿಲ್ಲ, ಎಂಟನೇ ತಲೆಮಾರಿನವನಿಗೆ ಚಿಂತೆ ಇವ ಮಾಡ್ತಾ ಇದ್ದ. ನಮ್ಮದೆಲ್ಲ ಸಂಗ್ರಹ ಮಾಡುವುದಲ್ಲೇ ಹೋಯ್ತು ಬಿಟ್ರೆ ಇನ್ನೇನು ಇಲ್ಲ. ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡೊಲುಮೆ, ಎಲ್ಲಕ್ಕಿಂತ ಇಷ್ಟ ತಮ ಮನ್ನಣೆಯ ದಾಹವದು, ತಿನ್ನುವುದು ಆತ್ಮವನೇ ಮಂಕುತಿಮ್ಮ. ಎಲ್ಲ ಹೌದು, ಮನ್ನಣೆಯ ದಾಹ ಇನ್ನೂ ಹೆಚ್ಚು. ಸುಯೋಧನನಿಗೆ ಇದೆಲ್ಲದಕ್ಕಿಂತಲ ಮನ್ನಣೆಯ ದಾಹವೂ ಇನ್ನಷ್ಟು ಇನ್ನಷ್ಟು ಇನ್ನಷ್ಟು. ಭೀಷ್ಮಾಚಾರ್ಯರು ಇದೆಲ್ಲ ಯೋಚನೆಯನ್ನು ಮಾಡಿ ನನ್ನ ಮೊಮ್ಮಕ್ಕಳು ಹೀಗಾಗಿ ಬಿಟ್ಟರಲ್ಲ ಅಂತ ಚಿಂತೆಯಲ್ಲಿ ಮಂಚದ ಮೇಲೆ ಮಲಗಿದ್ದಾರೆ. ಶ್ರೀಹರಿಯನ್ನ ಸ್ಮರಣೆಯನ್ನು ಮಾಡ್ತಾ ಇದ್ದಾರೆ. ಗೋವಿಂದ ಹರಿ ಗೋವಿಂದ ರಾಮಕೃಷ್ಣ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ ರಾಮಕೃಷ್ಣ ಹರಿ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ ಪಕ್ಷಿ ವಾಹನ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ ಪಕ್ಷಿ ವಾಹನ ಗೋವಿಂದ, ಶೇಷ ಶಯನನೇ ಗೋವಿಂದ ಭಕ್ತ ವತ್ಸಲನೆ ಗೋವಿಂದ, ಶಿಷ್ಟಪಾಲನೆ ಗೋವಿಂದ ದುಷ್ಟಮರ್ದನನೆ ಗೋವಿಂದ, ಗೋವಿಂದ ಗೋವಿಂದ ಜೈ ಜೈ ವಿಠಲ ಗೋವಿಂದ, ವಿಠಲ ವಿಠಲ ಜೈ ಜೈ ವಿಠಲ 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 ಶ್ರೀ ಹರಿ ವಿಠಲ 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 ಜೈ ಜೈ ವಿಠಲ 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 ಶ್ರೀ ಹರಿ ವಿಠಲ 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 ಜೈ ಜೈ ವಿಠಲ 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 ಶ್ರೀ ಹರಿ ವಿಠಲ ಜೈ ಜೈ ವಿಠಲ ಶ್ರೀ ಹರಿ ವಿಠಲ ಜೈ ಜೈ ವಿಠಲ ಶ್ರೀ ಹರಿ ವಿಠಲ ವಿಠಲ. ರಾಧಾರಮಣ ಗೋವಿಂದ ಒಂದು ಕಡೆ ಹರಿಕತೆ ಮಾಡುವಾಗ ಕೇಳುವವರೆಲ್ಲ ಹೇಳಿದ್ರಂತೆ, ದಾಸರೇ, ಹರಿಕತೆಯ ಪ್ರಾರಂಭದಲ್ಲಿ ಒಂದು ಬಾರಿ, ಮುಗಿದ ಮೇಲೆ ಒಂದು ಬಾರಿ, ಎರಡು ಬಾರಿ ಜೈಕಾರ ಹಾಕಿದ್ರೆ ಸಾಲುವುದಿಲ್ವೇ ಅಂತ ಕೇಳಿದ್ರಂತೆ.
ಬಾಯ ಮನೆಗೆ. ಅಲ್ಲಿ ಪ್ರಸಾದ ಕೊಡ್ತಾ ಎಲ್ಲವರು Yellapur ಬಿಡ್ತಾ ನಾ ಸಿರ್ಸೂರಿಗೆ ಕಾತನ ಕಂಜೆ.
ನನಗೇನೋ ಸಾಕಾಗ್ತಿತ್ತು, ನಿಮ್ಗೆ ಸಾಲುವುದಿಲ್ಲ ಅಂತ ಹೇಳಿದ್ರು.
ಬನ್ನಿ ಬಾ ಒಂದು ದಿವಸ.
ಯಾಕೆ? ಕೀರ್ತನೆ ಎನ್ನುವುದು ನಿದ್ದೆಗೆ ಒಳ್ಳೆಯ ಮೊತ್ತು. ಯಾರಿಗಾದ್ರೂ ನಿದ್ದೆ ಬಾರದೇ ಇದ್ದವರು ಹರಿಕತೆಗೆ ಬಂದ ಕೂಡಲೇ ಆ ಒಂದು ಅರ್ಧ ಗಂಟೆಗೆ ಪ್ರಾರಂಭವಾಗ್ತದೆ. ಅದು ಭಗವಂತನ ಲೀಲೆ, ಕಾರಣ ಇಲ್ಲವೇ ಅಲ್ಲ. ತ್ರೇತಾಯುಗದಲ್ಲಿ ಕುಂಭಕರ್ಣ ರಾವಣಾದಿಗಳನ್ನ ಶ್ರೀರಾಮಚಂದ್ರ ಹನನ ಮಾಡಿದ ಮೇಲೆ ಕುಂಭಕರ್ಣನನ್ನೇ ಆಲಂಗಿಸಿಕೊಂಡಿರುವಂತಹ ನಿದ್ರಾಂಗನೆ ಬಂದು ಕೇಳಿದಲಂತೆ, ನಾನಿನ್ನೆಲ್ಲಿ ಹೋಗುವುದು? Ram ಹೇಳಿದ, ನೀನು ಎಲ್ಲಾದ್ರೂ ಹೋಗಿ ಸಾಯ್. ಆವಾಗ ನಿದ್ರಾಂಗನೆ ಹೇಳಿದ್ಲು, ನಾನು ಎಲ್ಲೆಲ್ಲಾದ್ರೂ ಹೋಗುವವಲ್ಲ, ನಿನ್ನ ಕಥೆಗಳು ಎಲ್ಲಿ ನಡೆಯುತ್ತದೋ, ಹರಿಯ ಕಥೆಗಳು ಎಲ್ಲಿ ನಡೆಯುತ್ತದೋ, ಭಜನೆಗಳು ಎಲ್ಲಿ ನಡೆಯುತ್ತದೋ, ಸತ್ಸಂಗಗಳು ಎಲ್ಲಿ ನಡೆಯುತ್ತದೋ ಅಲ್ಲೆಲ್ಲ ನಾನು ಬರ್ತೇನೆ. ಈಗ ಅದರಲ್ಲೂ ಈಗಷ್ಟೇ ಊಟ ಮಾಡಿ ಬಂದು ಕುಳಿತವರು, ಹಾಗಾಗಿ ನಿದ್ರಾಂಗನೆ ಬೇಗ ನಮ್ಮನ್ನು ಆವರಿಸಿಕೊಳ್ಳುತ್ತಾಳೆ. ಹಾಗಾಗಿ ಅಷ್ಟಷ್ಟೊತ್ತಿಗೆ ಜೈಕಾರ ಹಾಕಿ ಪುಣ್ಯ ಸಂಗ್ರಹವೂ ಆಗುತ್ತದೆ, ಕಥೆ ಎಲ್ಲಿಗೆ ಹೋಯಿತು ಅಂತಲೂ ಗೊತ್ತಾಗುತ್ತದೆ, ನಿದ್ರಾಂಗನೆ ದೂರ ಹೋದಾಗ ಆಗುತ್ತದೆ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಶ್ರೀಮನ್ನಾರಾಯಣನ ಸ್ಮರಣೆಯನ್ನೇ ಮಾಡ್ತಾ ನಿರಂತರವಾಗಿ ಹರಿಯ ಧ್ಯಾನದಲ್ಲೇ ತನ್ನ ಆಯುಷ್ಯವನ್ನು ಕಳೆದುಕೊಳ್ಳುತ್ತಾ ಇದ್ದಾರೆ ಭೀಷ್ಮಾಚಾರ್ಯ. ಧ್ಯಾನದಲ್ಲಿ ಮಲಗಿರುವಾಗ ನಟ್ಟಿರುಳಿನಲ್ಲಿ ಸುಯೋಧನ ಬೊಬ್ಬಾಳ ಬೆಳಕನ್ನು ಹಿಡಿದು ದ್ವಾರದಲ್ಲಿ ನಿಂತು ಅಜ್ಜನನ್ನ ಕರೆಯುತ್ತಾ ಇದ್ದಾರೆ. ಸುಯೋಧನ, ಬಾ ಬಾ ಬಾ, ಈ ನಡುರಾತ್ರಿಯಲ್ಲಿ ಇಲ್ಲಿಯವರೆಗೆ ಬಂದುಬಿಟ್ಟಿಯಾ? ಈ ಅಜ್ಜನಿಗೆ ಹೇಳಿ ಕಳುಹಿಸಿದ್ದಿದ್ರೆ ನಿನ್ನ ಮನೆಗೆ ನಾನು ಬರ್ತಾ ಇದ್ದೆ. ಯಾಕಾಗಿ ಬಂದೆ ಮಗನೇ? ಪಾಂಡವರೊಡನೆ ಯುದ್ಧ ಮಾಡುವುದಿಲ್ಲ, ಪಾಂಡವರಿಗೆ ರಾಜ್ಯವನ್ನು ಕೊಡುತ್ತೇನೆ ಅಂತ ಹೇಳುವುದಕ್ಕೆ ಬಂದ್ಯಾ? ರಕ್ತವನ್ನು ಹರಿಸುವುದನ್ನ ನಿಲ್ಲಿಸ್ತೇನೆ, ಪಾಂಡವರಿಗೆ ಇಡೀ ರಾಜ್ಯವನ್ನು ಕೊಡುತ್ತೇನೆ ಅಂತ ಹೇಳುವುದಕ್ಕೆ ಬಂದ್ಯಾ? ಬಾ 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 ಅಂತ ಸಂತೋಷದಿಂದ ಸುಯೋಧನನನ್ನು ಕರೆದ್ರೆ, ಅಜ್ಜ ನಿನಗೇನು ಹುಚ್ಚು? ಈ ಸುಯೋಧನ ಎಂದಿಗೂ ಕೂಡ ಸಾಮದಿಂದ ಪಾಂಡವರಿಗೆ ಭೂಮಿಯನ್ನು ಕೊಡಲಾರ. ಸತ್ಯವೋ? ರಾತ್ರಿಯ ವೇಳೆಯಲ್ಲಿ ಸೂರ್ಯನ ಉದಯ ಆಗುವುದು ಎಷ್ಟು ಸತ್ಯವೋ ಅಷ್ಟೇ ಈ ಸುಯೋಧನ ಪಾಂಡವರಿಗೆ ಭೂಮಿಯನ್ನು ಕೊಡುವುದು ಕೊಡಲಾರೆ. ಹಾಗಿದ್ರೆ ಬಂದದ್ದು ಯಾಕೆ? ಆವಾಗ ಸುಯೋಧನ ಹೇಳ್ತಾ ಇದ್ದ, ಅಜ್ಜಯ್ಯ, ಯುದ್ಧ ಅಂತೂ ನಿನ್ನೆಯೇ ನಿಶ್ಚಯವಾಗಿ ಬಿಟ್ಟಿದೆ, ಯುದ್ಧ ಮಾಡುವುದು ಶತಸಿದ್ಧ. ಪಾಂಡವರ ಕಡೆಯಲ್ಲಿ ಕೃಷ್ಣನೇ ನಿಂತಿದ್ದಾನೆ, ದೃಷ್ಟದ್ಯುಮ್ನ ಸೇನಾನಾಯಕನಾಗಿದ್ದಾನೆ, ನಮ್ಮನ್ನ ರಕ್ಷಣೆ ಮಾಡುವವರಾರು? ಈ ಕೌರವ ಸೇನೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯದ ರಕ್ಷಣೆಯನ್ನು ಮಾಡುವುದಕ್ಕೆ ಅಜ್ಜ ನೀವು ಬರಬೇಕು, ನೀವೇ ಸೇನಾ ನಾಯಕರಾಗಬೇಕು ಎನ್ನುವಂತಹ ಪ್ರಾರ್ಥನೆಯನ್ನು ಕೇಳಿದಾಗ Bheeshma ನ ಕಣ್ಣಲ್ಲಿ ನೀರು.
ಇಡೀ ಹಸ್ತಿನಾವತಿಯನ್ನ ಪಾಲಿಸುವುದಕ್ಕಾಗಿ ನಿಂತ ಈ ಮುದಿ ದೇಹ ಇಲ್ಲಿಯ ಯುದ್ಧವನ್ನು ಮಾಡುವಾಗ ಒಂದೆಡೆಯ ಮೊಮ್ಮಕ್ಕಳ ಪಾಲಿಗೆ ನಾನು ಸೇನಾ ನಾಯಕನಾಗಿ ಬಂದ್ರೆ ಪ್ರಪಂಚದ ಪ್ರಜೆಗಳೆಲ್ಲ ಏನಂದಾರು? ಎರಡು ಕಣ್ಣಿನಲ್ಲಿ ಒಂದು ಕಣ್ಣು ಯಾವುದು ಬೇಕು ಅಂತ ಕೇಳಿದ್ರೆ ಯಾವ ಕಣ್ಣು ಬೇಕು ಅಂತ ಹೇಳಿ ಮಗನೇ, ಯುದ್ಧ ಬೇಡ. ಪಾಂಡವರು, ಸುಯೋಧನ, ಕೌರವರು ಎಲ್ಲರೂ ಒಂದೇ ಸೂರಿನಡಿ ಬೆಳೆದ ಒಂದೇ ಕರುಳ ಬಳ್ಳಿಗಳಲ್ವೇ? ಎಷ್ಟೇ ಗೋಗೆರೆದರೂ ಸಹಿತ ಸುಯೋಧನ ಕೇಳ್ತಾ ಇಲ್ಲ, ಅಜ್ಜ ಸೇನಾ ಪಟ್ಟವನ್ನೇ ನೀವು ವಹಿಸಿಕೊಳ್ಳಬೇಕು ಎನ್ನುವ ಹಠವನ್ನು ಮಾಡ್ತಾ ಇದ್ದಾರೆ. ಕೊನೆಯದಾಗಿ ಅನಿವಾರ್ಯವಾಗಿ ಭಗವಂತನ ಇಚ್ಛೆಯೇ ಹೀಗೆ ಅಂತಾದ್ರೆ ನಾನೇನು ಮಾಡುವುದು? ಒಪ್ಪಿಕೊಳ್ಳುತ್ತಾ ಇದ್ದಾರೆ ಭೀಷ್ಮಾಚಾರ್ಯರು. ತೊಲಗೆಲವ ಮನೆಯಿಂದ ಮನವು ಬರಣಾದಂದೆ, ಹೊಲಸು ತಳೆಯಲು ಕೈಗೆ ಬಲ ಕುಂದಿದಂತೆ, ತೊಲಗು ಜಗದಿಂ ದೂರ ಇಳೆಗಾಗದಿರು ಭಾರ, ತೊಲಗಿ ಮರೆಯಾಗು ನೀ ಮಂಕುತಿಮ್ಮ ಮಂಕುತಿಮ್ಮ. ಹೊಲಸು ತೊಳೆಯುವುದಕ್ಕೆ ಕೈಗೆ ಬಲವನ್ನು ಕುಂದಿದ ಮೇಲೆ ಇನ್ಯಾಕಿರಬೇಕು ಅಂತ ಸೇನಾ ನಾಯಕನಾಗುವುದಕ್ಕೆ ಒಪ್ಪಿಕೊಳ್ಳುತ್ತಾ ಇದ್ದಾರೆ ಭೀಷ್ಮಾಚಾರ್ಯರು. ಸುಯೋಧನನಿಗೆ ಸಂತೋಷ, ಭೀಷ್ಮಾಚಾರ್ಯರಿಗೆ ದುಃಖ. ಸುಯೋಧನ ತನ್ನ ಬಿಡಾರಕ್ಕೆ ನಡೆದರೆ ಭೀಷ್ಮಾಚಾರ್ಯರು ಅದೇ ದುಃಖದಲ್ಲಿ ಅದೇ ಚಿಂತೆಯಲ್ಲಿ ಚಿಂತಿತರಾಗಿ ತನ್ನ ಮಂಚದ ಮೇಲೆ ಹೊರಳುತ್ತಾ ರಥೋದಯ, ಅರುಣೋದಯ, ಅಶ್ವೋದಯ ಈ ರೀತಿಯಾಗಿ ಒಂದೊಂದು ಉದಯಕ್ಕನುಗುಣವಾಗಿ ಮಾಡಬೇಕಾದಂತಹ ಕರ್ಮಾಂಗಗಳನ್ನೆಲ್ಲ ಮಾಡಿ ಸೂರ್ಯನಿಗೆ ಕೊಡಬೇಕಾದ ಅರ್ಘ್ಯವನ್ನು ಕೊಟ್ಟು ನೇರವಾಗಿ ಸಭಾಸ್ಥಾನಕ್ಕೆ ಬರ್ತಾ ಇದ್ದಾರೆ ಭೀಷ್ಮಾಚಾರ್ಯರು. ಎಲ್ಲರಿಗೂ ಸಂತೋಷವೇ ಸಂತೋಷ ಇಲ್ಲಿರುವವರಿಗೆ. ಭೀಷ್ಮಾಚಾರ್ಯರಿಗೆ ಪಟ್ಟವನ್ನು ಕಟ್ಟುತ್ತಾ ಇದ್ದಾರೆ. ಏನು ಆಶ್ಚರ್ಯ! Bheeshma ರು ತನ್ನ ಜೀವನದಲ್ಲಿ ಯಾವುದೂ ಬೇಡ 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 ಅಂತ ಹೇಳ್ತಾರೆ, ಆದರೆ ಅವರಿಗೆ ಯಾವುದೂ ಬಿಡುವುದೇ ಇಲ್ಲ. ಕೊನೆಯಲ್ಲಿ ಸೇನಾ ಅಧ್ಯಕ್ಷ ಸ್ಥಾನ ಬರುತ್ತೆ. ಕೆಲವರೆಲ್ಲ ಬೇಕು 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 ಅಂತ ಹಪಹಪಿಸ್ತಾರೆ, ಅವರಿಗೆ ಏನು ಸಿಗುವುದಿಲ್ಲ. ಬೇಕು ಬೇಕದು ಬೇಕು ಬೇಕದನಗಿನ್ನೊಂದು ಬೇಕೆಂದು ಘರ್ಜಿಸುತ್ತಲಿಹ ಘಟವನಿದನು, ಏಕೆ ಸೃಷ್ಟಿಸಿದನೋ ಬೊಮ್ಮನೀ ಬೇಕು ಜಪ ಸಾಕೆನಿಪುದೆಂದಿಗಲೋ ಮಂಕುತಿಮ್ಮ, ಸಾಕೆನಿಪುದೆಂದಿಗಲೋ ಮಂಕುತಿಮ್ಮ. ಬೇಕು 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 ಎನ್ನುವ ಜಪ ನಾವು ಹುಟ್ಟಿದಾಗಲೇ ಪ್ರಾರಂಭವಾಗಿ ಬಿಡುತ್ತದೆ. ಹಾಗಾಗಿ ಸಾಕು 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 ಅಂತ ಯಾರು ಹೇಳ್ತಾರೋ ಅವರೆಡೆಗೆ ಭಗವಂತ ಬರುತ್ತಾರೆ ಅಂತ. ಹಾಗಾಗಿ ಇತ್ತ ಕಡೆಯಲ್ಲಿ ಏನು ಬೇಡ ಅಂತ ಹೇಳಿದ ಭೀಷ್ಮಾಚಾರ್ಯರಿಗೆ ಪಟ್ಟವನ್ನು ಕಟ್ತಾ ಇದ್ದಾರೆ. ಭೀಷ್ಮಗಾಯ್ತು ಪಟ್ಟ ಕಿರೀಟವಿಟ್ಟು, ಭೀಷ್ಮಗಾಯ್ತು ಪಟ್ಟ ಕಿರೀಟವಿಟ್ಟು, ಭೀಷಣ ಸಮರಕ್ಕೆ ನಾಂದಿಯ ನೀಟ, ಭೀಷಣ ಸಮರಕ್ಕೆ ನಾಂದಿಯ ನೀತ ಭೀಷ್ಮಗಾಯ್ತು ಪಾಠ, ಕಿರೀಟವಿಟ್ಟು ಭೀಷ್ಮಗಾಯ್ತು ಪಾಠ. ಸುಮನಸರೆಲ್ಲರೂ ಸುಮವ ವರ್ಷಿಸೆ, ಸುಮನಸರೆಲ್ಲರೂ ಸುಮವ ವರ್ಷಿಸೆ, ಸುಮಬಾಣನ ಪಿತ ಮನದಿ ಹರ್ಷಿಸೆ, ಮನದಿ ಹರ್ಷಿಸೆ. ಭೀಷ್ಮಗಾಯ್ತು ಪಾಠ, ಕಿರೀಟವಿಟ್ಟು ಭೀಷ್ಮಗಾಯ್ತು ಪಾಠ, ಕಿರೀಟವಿಟ್ಟು ಭೀಷ್ಮಗಾಯ್ತು ಪಾಠ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಸೇರಿರುವಂತಹ ಸೈನಿಕರಿಗೆಲ್ಲ ಅಧ್ಯಕ್ಷನಾಗಿರುವಂತಹ ಅಧ್ಯಕ್ಷ ಪಟ್ಟವನ್ನು ಕಟ್ತಾ ಇದ್ದಾರೆ, ಸೇನಾ ನಾಯಕನ ಪಟ್ಟವನ್ನು ಭೀಷ್ಮಾಚಾರ್ಯರಿಗೆ. ಈ ಪಟ್ಟದಲ್ಲಿ ಕುಳಿತಿರುವಂತಹ ಭೀಷ್ಮಾಚಾರ್ಯರು ಮುದಿಯ ಸಿಂಹದ ಹಾಗೆ ಗರ್ಜಿಸ್ತಾ ಇದ್ದಾರೆ. ಆದರೆ ಅಲ್ಲಿಯೇ ಸನಿಹದಲ್ಲಿಯೇ ಕುಳಿತಿರುವಂತಹ ಕರ್ಣ ಹೇಳ್ತಾ ಇದ್ದಾರೆ, ಸುಯೋಧನ, ನಿನಗೇನು ಬುದ್ಧಿ ಇಲ್ವೇ? ತಗಲು ಸಡಲಿದ ಮುದುಕನಿಗೆ ಸೇನಾಧಿಪಾಟವ, ನಡುಗುತ್ತಿದೆ ಕೈ ಕಾಲುಗಳು ತೊಗಲು, ತೊಗಲು ಸಡಲಿದ ಮುದುಕ. ಏನ್ ಹುಚ್ಚಿ ನಿನಗೆ? ತಲೆ ನಿಂತಲ್ಲಿ ನಿಲ್ಲುತ್ತಾ ಇಲ್ಲ. ತೊಗಲು ಸಡಿಲಿರುವಂತಹ ಮುದುಕ, ಕೈ ನಡುಗುತ್ತಾ ಇದೆ, ಬಿಲ್ಲು ಕೋಲನ್ನೇ ದಂಟನ್ನಾಗಿ ಊರಿ ಹೋಗುವಂತಹ ಈ ಮುದುಕನಿಗೆ ಸೇನಾಧಿಪತ್ಯವನ್ನು ಕಟ್ಟಿದ್ರೆ ಇವ ಎಷ್ಟು ಮಾಡಿಯಾನು ಎನ್ನುವುದಾಗಿ ಕಳೀತಾ ಇದ್ದ. ಆವಾಗ ಭೀಷ್ಮಾಚಾರ್ಯರು ಸಿಂಹ ಗರ್ಜನೆಯನ್ನು ಮಾಡುತ್ತಾ ಇದ್ದಾರೆ. ಕೆಲವು ಕರ್ಣ, ಏನನ್ನ ಹೇಳ್ತಾ ಇದ್ದೀಯ? ಪಿಡಿಯಂ ಚಕ್ರಿಯಂ ಎಂಬುವ ಚಕ್ರಿಯ ಕೈಯಲ್ಲಿ ಇಣಾ ಚಕ್ರವಂ ಪಿಡಿಸುವೆನು. ಕೈಯಲ್ಲಿ ಚಕ್ರವನ್ನೇ ಹಿಡಿಯುವುದಿಲ್ಲ, ಶಸ್ತ್ರವನ್ನೇ ಹಿಡಿಯುವುದಿಲ್ಲ ಅಂತ ಹೇಳಿರುವಂತಹ ಕೃಷ್ಣನ ಕೈಯಲ್ಲಿ ಚಕ್ರವನ್ನು ಹಿಡಿಯುತ್ತೇನೆ. ದಿವಸ ಬಂದಕ್ಕೆ ದಶಸಹಸ್ರವ ಮುಕುಟ ಭಟ್ಟನರ ಮರ್ದಿಪೆನು, ಇದು ನನ್ನ ಶಪಥ. ಪ್ರತಿ ದಿವಸವೂ ಹತ್ತು ಸಾವಿರ ಜನ ಕಿರೀಟಪತಿಗಳನ್ನು ತಲೆಯನ್ನು ಹಡೆಯುತ್ತೇನೆ ಸೂರ್ಯಾಸ್ತದ ಒಳಗೆ ಎನ್ನುವುದಾಗಿ. ನನ್ನ ಸೇನಾಧಿಪತ್ಯ ಇರುವಲ್ಲಿಯ ಪರ್ಯಂತರವಾಗಿ ಯುದ್ಧಕ್ಕೆ ಬರಕೂಡದು ಎನ್ನುವುದಾಗಿ ಅವನನ್ನು ದೂಷಣೆ ಕಳುಹಿಸ್ತಾನೆ. ಅರ್ಧಮತಿಯಾಗಿರುವಂತಹ ಕರ್ಣ ಕೌರವನನ್ನ ಸಂಪೂರ್ಣವಾಗಿ ಹಾಳು ಮಾಡುವುದಕ್ಕೆ ಇದ್ದವರೇ ಕರ್ಣ, ದುಶ್ಯಾಸನ, ಶಕುನಿ ಮುಂತಾದವರು.
ಈ ಶಪಥವೇನು ಮುಗಿಯುತ್ತದೆ. ದುರ್ಯೋಧನ ಭೀಷ್ಮಾಚಾರ್ಯರೀರ್ವರೇ ಸೇನೆಯ ಕಡೆಗೆ ಬರ್ತಾ ಇದ್ದ. ಆವಾಗ ಅಜ್ಜನಲ್ಲಿ ಕೇಳ್ತಾ ಇದ್ದ, ಅಜ್ಜಯ್ಯ, ನನಗೆ ಒಂದು ನಿಮ್ಮ ಮೇಲೆಲ್ಲ ಬಹಳ ಗೌರವ, ನೀವೆಲ್ಲ ಎಷ್ಟೆಷ್ಟು ಹೊತ್ತಿಗೆ ಯುದ್ಧ ಮುಗಿಸಬಹುದು, ಸಂಪೂರ್ಣವಾದಂತಹ ಯುದ್ಧವನ್ನ, ಈ ಹದಿನೆಂಟು ಅಕ್ಷೋಹಿಣಿ ಸೈನ್ಯವನ್ನ ನಾಶ ಮಾಡಿ ಯುದ್ಧ ಎನ್ನುವುದು ಎಷ್ಟೊತ್ತಿಗೆ ಕೊನೆಗೊಳ್ಳಬಹುದು ಅಂತ ಕೇಳಿದಾಗ ಒಳ್ಳೆಯ ಮಾತನ್ನಾಡಿದ್ದೀಯಪ್ಪ. ಎನಗೊಂದು ದಿನ ಸಾಕೋ, ಎನಗೊಂದು ದಿನ ಸಾಕೋ, ದ್ರೋಣಂಗೆ ಮೂರು ದಿನ ಬೇಕೋ, ಕರ್ಣಂಗೆ ಐದು ದಿನ ಬೇಕೆಲವೋ. ಸುಯೋಧನ, ಅಶ್ವತ್ಥಾಮನಿಗೆ ನಿಮಿಷವೇ ಸಾಕೋ. ಬಹಳ ಸಂತೋಷವಾಗಿಬಿಡುತ್ತೆ. ಭೀಷ್ಮಾಚಾರ್ಯರ ಮನಸ್ಸು ಮಾಡಿದ್ರೆ ಒಂದೇ ದಿವಸಕ್ಕೆ ಯುದ್ಧ ಮುಗಿಸ್ತಾರೆ. ದ್ರೋಣಾಚಾರ್ಯರಿಗೆ ಮೂರು ದಿವಸ ಸಾಕು, ಕರ್ಣ ಮನಸ್ಸು ಮಾಡಿದ್ರೆ ಐದು ದಿವಸ ಸಾಕು, ಅಶ್ವತ್ಥಾಮ ಏನಾದ್ರೂ ದೊಡ್ಡ ಮನಸ್ಸು ಮಾಡಿದ್ರೆ ಒಂದೇ ನಿಮಿಷದಲ್ಲೇ ಮುಗಿಸ್ತಾರೆ. ಬ್ರಹ್ಮಾಸ್ತ್ರ ಇದೆ. ಇವರೆಲ್ಲ ನನ್ನ ಪಾಳೆಯದಲ್ಲೇ ಇದ್ದಾಗ ಯುದ್ಧ, ಇವರೆಲ್ಲ ನನ್ನ ಪಾಳೆಯದಲ್ಲೇ ಇದ್ದಾಗ ಯುದ್ಧ ಯಾಕೆ ಅಂತ ಹೇಳುವಾಗ ಆಧರ ಧನಂಜಯಗೆ ನಿಮಿಷಾರ್ಧವೇ ಸಾಕೋ. ಈ ನುಡಿಯಮ್ಮ ಕೇಳಿ ಸುಯೋಧನಗೆ ತುತ್ತ ತುದಿ ಮರಯೇರ್ದವನ ದಪ್ಪನೆ ಕೈಬಿಟ್ಟ ತೆರನಾಯ್ತು ಸುಯೋಧನನ ಸ್ಥಿತಿಯು. ಸುಯೋಧನನ ಸ್ಥಿತಿ ಹೇಗಾಯ್ತು ಅಂತ ಕೇಳಿದ್ರೆ, ತುತ್ತ ತುದಿ ಮರ ಏರ್ದವನನ್ನ ಕೆಳಗೆ ಬಿಟ್ಟ ಸ್ಥಿತಿ ಆಗ್ತಾ ಇದೆ. ಇವರೆಲ್ಲ ಈ ಪಂಗಡದಲ್ಲಿದ್ದದ್ದು. ಅಲ್ಲಿರುವ ಪಾರ್ಥನಿಗೆ ಅರ್ಧ ನಿಮಿಷ ಸಾಕು ಇಡೀ ಸೈನ್ಯವನ್ನ ನಾಶ ಮಾಡಿ ಕುರುಕ್ಷೇತ್ರದ ಯುದ್ಧವನ್ನ ಪೂರೈಸುವುದಕ್ಕೆ. ಚಕ್ರಿಯೇ ಅವರ ಸಾರಥಿಯಾಗಿ ಅಲ್ಲಿ ನಿಂತಿದ್ದಾನೆ ಅಂತಾದ ಮೇಲೆ ಅವರನ್ನು ಎದುರಿಸುವವರು ಯಾರಿದ್ದಾರಪ್ಪ? ಅವಾಗ ನಡುಕ ಬಂದು ಅಜ್ಜನ ಕಾಲನ್ನು ಹಿಡಿದು, ಅಜ್ಜ ನೀನೇ ರಕ್ಷಿಸಬೇಕು ಅಂತ ಹೇಳಿದ್ರೆ ಯಾರ ಹಣೆ ಬರಹ ಏನಿದೆ ಅಂತ ಯಾರಿಗೂ ಗೊತ್ತು ಮಗು. ನಡೆಯಲೇ ಯುದ್ಧ, ನಾನೆಂತೂ ಒಪ್ಪಿ ಸೇನಾ ಪಟ್ಟಕ್ಕೆ ಬಂದು ನಿಂತದ್ದಾಯ್ತಲ್ಲ ಎನ್ನುವುದಾಗಿ ಹೇಳಿ ಪಟ್ಟಕ್ಕೆ ಬಂದು ನಿಂತ ಭೀಷ್ಮಾಚಾರ್ಯರು ಇಡೀ ಸೈನ್ಯವನ್ನ ನೋಡಿ ಸಿಂಹನ ದೃಷ್ಟಿಯಲ್ಲಿ ಎಲ್ಲ ಕಡೆ ಘರ್ಜನೆಯನ್ನು ಮಾಡ್ತಾ ಇದ್ದಾರೆ ಭೀಷ್ಮಾಚಾರ್ಯರು. ಇತ್ತ ಕಡೆಯಲ್ಲಿ ಏಳಕ್ಷೋಹಿಣಿ ಸೈನ್ಯದ ಅಧಿಪತಿನಾಗಿರತಕ್ಕಂತಹ ಧೃಷ್ಟದ್ಯುಮ್ನ ಒಂದೆಡೆ ಇದ್ರೆ, ಪಾರ್ಥ ಅವರ ಸಾರಥಿಯಾಗಿರತಕ್ಕಂತಹ ಕೃಷ್ಣ ಇಡೀ ಸೈನ್ಯವನ್ನು ಒಮ್ಮೆ ತೋರಿಸುವುದಕ್ಕೆ ಹೊರಡುತ್ತಾ ಇದ್ದಾನೆ. ಕೃಷ್ಣ ಧರ್ಮರಾಜಾದಿಗಳನ್ನ ಭೀಷ್ಮಾಚಾರ್ಯರನ್ನೆಲ್ಲ ಕಾಡಿಸ್ತಾ ಕಾಡಿಸ್ತಾ ಮುಂದೆ ಸಾಗಿದಾಗ ಅರ್ಜುನನಿಗೆ ನಡುಕ ಬರ್ತಾ ಇದೆ, ನಡುಕ ಬರ್ತಾ ಇದೆ. ಕ್ಷುದ್ರಂ ಹೃದಯ ದೌರ್ಬಲ್ಯೆ ತ್ಯಕ್ತೋತ್ತಿಷ್ಠ ಪರಂ ತಪಃ ಎನ್ನುವ ವಾಕ್ಯವನ್ನು ಹೇಳಿ ಅರ್ಜುನನನ್ನು ನಿಲ್ಲಿಸುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಗೀತೆಯ ಉಪದೇಶವನ್ನು ಮಾಡ್ತಾ ಇದ್ದಾರೆ ಕೃಷ್ಣ. ಎಂತಹ ಸನ್ನಿವೇಶ! ಹದಿನೆಂಟು ಅಕ್ಷೋಹಿಣಿ ಸೈನ್ಯ, ಒಂದೆಡೆ ಹನ್ನೊಂದು ಅಕ್ಷೋಹಿಣಿ, ಇನ್ನೊಂದೆಡೆ ಏಳು ಅಕ್ಷೋಹಿಣಿ, ನಡುವೆ ನಿಂತಿರತಕ್ಕಂತಹ ಕೃಷ್ಣ ಅರ್ಜುನರು ಕೃಷ್ಣ ಅರ್ಜುನನಿಗೆ ಗೀತೆಯ ಉಪದೇಶವನ್ನು ಮಾಡುವಾಗ ಸ್ತಂಭೀಭೂತರಾಗಿ ನಿಂತಿದ್ದಾರೆ. ಈ ಕಡೆಗಳಲ್ಲೆಲ್ಲ ಘೋರವಾಗಿರುವಂತಹ ಯುದ್ಧ. ಭೀಷ್ಮಾಚಾರ್ಯರು ತನ್ನ ಪ್ರತಿಜ್ಞೆಯಂತೆ ಹತ್ತು ಸಾವಿರ ಮಂದಿ ಮುಕುಟಬದ್ಧರನ್ನೆಲ್ಲ ಮರ್ದಿಸ್ತಾ ಇದ್ದಾರೆ. ದಿವಸ ಬಂದಂ ಕಳೆಯೇ ಎರಡು ಮೂರು ನಾಲ್ಕು ಐದಾರು ದಿವಸಗಳು ಕಳೆಯುತ್ತಾ ಇದೆ. ಪಾಂಡವರಿಗೆ ಗೆಲುವಿನ ಸಂಕೇತವೇ ಕಾಣಿಸ್ತಾ ಇಲ್ಲ. ಯುದ್ಧ ಯುದ್ಧ ಯುದ್ಧ. ದಿವಸವೂ ತನ್ನ ಬಿಡಾರಕ್ಕೆ ಹೋದಾಗ ತನ್ನವರನ್ನೆಷ್ಟು ಕಳೆದುಕೊಂಡೆ ಎನ್ನುವ ಚಿಂತೆಯಲ್ಲೇ ಧರ್ಮರಾಜ ಇದ್ದಾನೆ. ಎಂಟನೆಯ ದಿವಸ ಯುದ್ಧದಲ್ಲಿ Bheeshma ಪ್ರತಿಜ್ಞೆಯನ್ನು ಮಾಡಿದ್ದರಲ್ಲ, ಆ ನೆಲೆಯಲ್ಲಿ ನೇರವಾಗಿ ಕೃಷ್ಣನ ಹಣೆಯನ್ನೇ ಗುರಿಯಾಗಿಟ್ಟು ಒಂದು ಬಾಣವನ್ನ ಪ್ರಯೋಗ ಮಾಡುತ್ತಾ ಇದ್ದಾರೆ ಭೀಷ್ಮಾಚಾರ್ಯ. ಬಾಣ ನೆಟ್ಟಿಗೆ ಬಂದು ತಾಗಿದ್ದು ಕೃಷ್ಣನ ಹಣೆಯನ್ನ ತಾಗಿ ಹಣೆಯಿಂದ ರಕ್ತ ಚನ್ನನೆ ಜಿಲ್ಲು ಭೂಮಿಗೆ ಬೀಳುತ್ತಾ ಇದೆ. ಕೆಂಪು ಕಾರಿದ ವಾಲಿಗಳು ಮೈ ಕಂಪಿರಲಿ, ಕೆಂಪು ಕಾರಿದ ವಾಲಿಗಳು ಮೈ ಕಂಪಿಸುವುದು ದಡಿಗಡಿಗೆ ಕೋಪದಲ್ಲಿ, ಬಿಂಬಿನಳು ತಕ್ಕಿದನು ಗಂಟಿಕ್ಕಿದನು ಹುಬ್ಬುಗಳ ಬರಿಯು ಕೆಂಪು ಕಾರಿದ ವಾಲಿ. ಕೃಷ್ಣನ ಹಣೆಯಿಂದ ರಕ್ತ ಕೆಳಗೆ ಬೀಳುವಾಗಲೇ ಅತ್ಯಂತ ಕ್ರೋಧಾವಿಷ್ಟನಾಗಿದ್ದಾನೆ ಕೃಷ್ಣ. ಕೈಯಲ್ಲಿ ಚಕ್ರವಂ ಹಿಡಿದು ರಥದಿಂದ ಕೆಳಗೆ ಧುಮುಕಿ Bheeshma ನ ಕೆಳಗೆ ಬಿಡುತ್ತೇನೆ, ಈಗ Bheeshma ನನ್ನು ಕೊಲ್ಲುತ್ತೇನೆ ಎನ್ನುವುದಾಗಿ ಚಕ್ರವನ್ನ ಕೈಯಲ್ಲಿ ಬಿಡಿದು ರಥದಿಂದ ಧುಮುಕಿದಾಗ ಅರ್ಜುನ ಅವನ ಪಾದವನ್ನು ಹಿಡಿದು ಕೃಷ್ಣನನ್ನು ಸಂತೈಸ್ತಾ ಇದ್ದಾನೆ, ಸಂತೈಸ್ತಾ ಇದ್ದಾನೆ. ಮಾಧವ ತವಿ ಕ್ರೋಧ ಕ್ರೋಧ ಮಾಧವ ಸವಿತೈ ಕ್ರೋಧ. ಸಾಧು ವಂದಿತನೆ ಸಾಕೋ ಸಾಕಿನ್ನು, ಸಾಧು ವಂದಿತನೆ ಸಾಕೋ ಸಾಕಿನ್ನು, ಮಾಧವ ಸವಿತೈ ಕ್ರೋಧ. ವೇದ ಅಗೋಚರ ಏರು ರಥವನೇ, ವೇದ ಅಗೋಚರ ಏರು ರಥವನೇ, ಸಾಧಿಪೆ ನಾಜಯ ಶತ್ರುವ ಮಾಧಿಪಿ, ಸಾಧಿಪೆ ನಾಜಯ ಶತ್ರುವ ಮಾರ್ಧಿಸಿ, ಕ್ರೋಧವನು ಮಾಡೋ ಜಗದಾಧಾರ ನೀನು, ಕ್ರೋಧ ಅಣು ಮಾಡೋ ಜಗದಾಧಾರ ನೀನು, ಮಾಧವ ಸವಿತೈ ಕ್ರೋಧ ಕ್ರೋಧ ಮಾಧವ ಸವಿತೈ ಕ್ರೋಧ ಕ್ರೋಧ ಮಾಧುವಂದಿತನೆ ಸಾಕೋ ಸಾಕಿನ್ನು, ಸಾಧು ವಂದಿತನೆ ಸಾಕೋ ಸಾಕಿನ್ನು, ಮಾಧವ ಸವಿತೈ ಕ್ರೋಧ ಕ್ರೋಧ ಮಾಧವ ಸವಿತೈ ಕ್ರೋಧ ಕ್ರೋಧ ಮಾಧವ ಸವಿತೈ ಕ್ರೋಧ. ಹರ ನಮಃ ಪಾರ್ವತೀ ಪತಯೇ ಹರ ಹರ. ಸಾಕಾಗಲಿಲ್ಲ. ಈ ಹರಿಕತೆ ಹೀಗಾಗ್ತಾ ಹೋಗ್ತದೆ, ಕೊನೆಯಲ್ಲಿ ಸೌಂಡ್ ಕಡಿಮೆ ಆಗ್ತಾ ಹೋಗ್ತದೆ. ಆರ್ಕೆಸ್ಟ್ರಾಗಳಲ್ಲಿ ಎರಡು ಗಂಟೆ ಆದಂಗ ಇದ್ದವ್ರ ಧ್ವನಿ ಹೆಚ್ಚಾಗ್ತಾ ಹೋಗ್ತದೆ, ಕುಂತಲು ಕೂರೋದಿಲ್ಲ, ಅಲ್ಲಲ್ಲೇ ಡ್ಯಾನ್ಸ್ಗಳ ಪ್ರಾರಂಭ. ಅದು ಆರ್ಕೆಸ್ಟ್ರಾ ಮಹಿಮೆ. ಆರ್ಕೆಸ್ಟ್ರಾಗಳಲ್ಲೆಲ್ಲ ನೀವು ಸುದ್ದಿ ಮಾಡದೇ ಇದ್ರೂ ಟೆಂಟ್ ಫುಲ್. ಹರಿಕತೆಗೆಲ್ಲ ಎಷ್ಟು ಆಮಂತ್ರಣ ಮಾಡಿದ್ರು ಅಷ್ಟಷ್ಟೇ ಅಷ್ಟಷ್ಟೇ ಜನ ಆಗುತ್ತಾರೆ. ಯಾಕೆ ಅಂತ ಕೇಳಿದ್ರೆ ಅದು ಹರಿಕತೆ ಅಲ್ವೇ? ಹಾಗಾಗಿ.